ಕಾಂಕ್ ಒಂದಿದೆ, ಹಿಂಗ್ ಮಾಡಿ ಹಿಂಗ್ ಎತ್ತಿ ಹಿಂಗ್ ತೆಳಗ್ ಇಳಿಸ್ಕೋಬೇಕು ಇದನ್ನ.
ಹಾ,
ಇದನ್ನ ಇಳಿಸ್ಕೊಂಡು ಆಮೇಲೆ ಇದನ್ನ ಹಾಕಿ ಕೂರ್ಸಿದ್ರೆ ಅದೇನು ಕಾಣಲ್ಲ ಅದು.
ಹೌದಾ?
ಹ್ಮ್ ಇಂಡಿಯಾದಾಗ ಯಾವ ಉದ್ದ ಎಷ್ಟು ದೊಡ್ಡ ಕಾರ್ ಇದ್ರೂನು ತಂದು ನಿಲ್ಸ್ಬೋದು. ಇಟಾಲಿಯನ್ ಬಿಟ್ಟು ಇವೆಲ್ಲ ಐಡ್ಲಿಂಗ್ ಇವು. ಇದು dining hall, open kitchen, ದೇವ್ರ ಮನೆ,
Open kitchen, ಪಿಕಾಕ್ ಡಿಸೈನ್ ಇದೆ ಅಲ್ವಾ? Luxury.
Luxury luxury seat.
Hello friends, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಹಿರಿಯರು ಹೇಳಿರೋ ಹಾಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಗಾದೆನೇ ಇದೆ. ಅದು ಎಷ್ಟು ಕಷ್ಟ ಅಂತೇಳಿ ಮನೆ ಕಟ್ಟಿರೋರಿಗೆ ಗೊತ್ತಾಗೋದು. ಎಲ್ರಿಗೂ ಒಂದು ಆಸೆ ಇದ್ದಿರುತ್ತೆ, ನಾವು ಲೈಫಲ್ಲಿ ಒಂದು ಮನೆ ಅಂತ ನಮ್ಮದೇ ಆದಂಥ ಒಂದು ಮನೆ ಕಟ್ಟಿಸ್ಬೇಕು ಅಂತೇಳಿ. ಇಲ್ಲಿ ಮನೆ ಕಟ್ಟಿದ್ದಾರೆ, ಅದು ಸೇಲಿಗಿದೆ. ಬನ್ನಿ ನೋಡೋಣ, ಅದ್ರ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ.
ಫ್ರೆಂಡ್ಸ್, ಯಾರಿಗೆಲ್ಲ ಆಸೆ ಇರಲ್ಲ ಹೇಳಿ ಹೊಸ ಮನೆ ಕಟ್ಟಬೇಕು ಅಂತೇಳಿ? ಅದೊಂದು ಪ್ರತಿಯೊಬ್ಬರ ಕನಸು ಅಂತಲೇ ಹೇಳ್ಬೋದು. ಕೆಲವರಿಗೆ ಸೈಟ್ ಎಲ್ಲಿ ತಗೋಬೇಕು, ಮನೆ ಹೇಗೆ ಕಟ್ಟಿಸ್ಬೇಕು, ಹೀಗೆಲ್ಲ ಇರುತ್ತೆ. ಇವಾಗ ನಾವು ಮನೆ ಕಟ್ಟಿಸ್ಬೇಕು ಅಂತಂದರೆ ಟೈಮ್ ಎಲ್ಲ ಅದಕ್ಕೆ ಅಂತಲೇ ಇಡಬೇಕಾಗುತ್ತೆ. ಎಲ್ಲದಕ್ಕೂ ಬೆಸ್ಟ್ ಸೊಲ್ಯೂಷನ್ ಅಂತಂದರೆ ಅವ್ರಿಗೆರೆ ಮಾಯಾಂಬಿಕಾ ಕನ್ಸ್ಟ್ರಕ್ಷನ್ ಅವರು. ಹೌದು ಫ್ರೆಂಡ್ಸ್, ನೀವು ದಾವಣಗೆರೆ ಸುತ್ತಮುತ್ತ ಪೀಸ್ಫುಲ್ ಆಗಿರೋ ಪ್ಲೇಸಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ನೋಡ್ತಾ ಇದ್ದೀರಾ ಅಥವಾ ಮನೆ ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತವ್ರಿಗೆ ಇದೊಂದು ಒಳ್ಳೆಯ ಯೂಸ್ಫುಲ್ ವಿಡಿಯೋ ಅಂತ ಹೇಳ್ಬೋದು. ಫ್ರೆಂಡ್ಸ್, ಖಂಡಿತವಾಗ್ಲೂ ಈ ವಿಡಿಯೋ ನಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಮನೆ ಎಲ್ಲ ನೋಡಿದ್ರಲ್ವಾ? ಇವರೇ ಮನೆ ಕಟ್ಸಿರೋದು, ಇವಾಗ ಇವರೇ ಮಾರ್ತಾ ಇದ್ರು. ಬನ್ನಿ, ಇವ್ರ ಹತ್ರನೇ ಕೇಳಿ ಡೀಟೇಲ್ಸ್ ಅನ್ನ ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ,
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ರಿ. ಮತ್ತೆ ಇದು ಎಷ್ಟು ಬಿ ಎಚ್ ಕೆ ಇರೋದು, ಮತ್ತೆ ಎಷ್ಟು ಸೈಟ್ ಅಲ್ಲಿ ಇದೆ, ಮತ್ತೆ ಈ ಮನೆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನ ಕೊಡ್ಬೋದಾ?
ನನ್ನ ಹೆಸರು ಶ್ರೀಕಾಂತ್, Avaragere.
ಹ್ಮ್
ಇದು two B H K site.
ಹ್ಮ್
ಇದು ಮೂವತ್ತು ಐವತ್ತು ಸೈಟ್ ಇರೋದು. ಹಾಲೆಲ್ಲ ಬಂದ್ಬಿಟ್ಟು ಹತ್ತೊಂಬತ್ತು ಅಡಿ ಒಂದು ಇಂಚು, ಹದಿನೈದು ಅಡಿ ಮೂರು ಇಂಚು ವಾಸ್ತು ಪ್ರಕಾರ, ಆಯ ಪ್ರಕಾರ ಎಲ್ಲ ವಾಸ್ತುನೂ ಇದೆ, ಆಯನೂ ಇದೆ.
ಹ್ಮ್ ಎಲ್ಲ ವಾಸ್ತುನೇ ಇದೆ.
ದೇವ್ರ ಮನೆ ಆಯನೂ ಇದೆ, ವಾಸ್ತುನೂ ಇದೆ. ಈಶಾನ್ಯ ಮೂಲೆಗೆ ದೇವ್ರ ಮನೆ ಇದೆ, ಕುಬೇರನ ಮೂಲೆಗೆ ಬೆಡ್ರೂಮ್ ಇದೆ, ವಾಯು ವಾಯು ಮೂಲೆಗೆ ಬಾತ್ರೂಮ್ ಇದೆ, ಅಗ್ನಿ ಮೂಲೆಗೆ ಅಡಿಗೆ ಮನೆ ಇದೆ.
ಸರ್, ನೀವು ಈ ತರ ಎಷ್ಟು ಮನೆಗಳನ್ನ ಕಟ್ಸ್ಕೊಟ್ಟಿದ್ದೀರಾ ಈಗಾಗ್ಲೇ?
ನಾವು ಈಗ ತರ್ಟಿ ನೈನ್ ಮನೆ ಕಟ್ಟಿದ್ದೇವೆ.
ಹಾ.
ಎಲ್ಲ ಸೇಲ್ ಆಗಿದೆ ಮನೆ ಮೆಟೀರಿಯಲ್.
ಹ್ಮ್
ಆ್ಯಕ್ಚುಲಿ ಮನೆ ತಗೊಂಡರೆಲ್ಲ ಅವ್ರ ಸ್ನೇಹಿತರಿಗೆ ನಮ್ಮ ಕ್ವಾಲಿಟಿ, ನಮ್ಮವೆಲ್ಲ ಇಟಿಗೆ ಬಂದು ಅನಂತಪುರ ಇಟಿಗೆ, ಜಂಬಿಟಿಗೆ ನಮ್ಮವೆಲ್ಲ ಕಲ್ಲು ಪಕ್ಕ ಕರೆ ಕಲ್ಲು ಮನೆ ಕಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಎಕ್ಸಲೆಂಟ್ ಮನೆ ಇದು ಬಂದ್ಬಿಟ್ಟು. ಇದು ರಾಫ್ಟರ್ ಅಂತಂದು, ಇದು ಮೆಟೀರಿಯಲ್ ರಾಫ್ಟ್ ಇದೆಲ್ಲ.
ಹ್ಮ್ ಹ್ಮ್.
ಇದು ಲಕ್ಸುರಿ ಸೀಟ್ ಇದು.
ತಿರ್ಗಾ ಬಿಟ್ಟು ಅಡಿಗೆ ಮನೇಲಿ ಬಂದ್ರೆ ನಾವು ಟೆಂಡಮ್ ಬಾಕ್ಸ್ ಮಾಡ್ಸಿದೇವಿ. ಓಲ್ಡ್ ಸ್ಟೈಲ್ ಚಿಕ್ ಕಿಚನ್ ಇಟಾಲಿಯನ್ ಬಿಟ್ಟು ಈಗ ಟೆಂಡನ್ ಬಾಕ್ಸ್ ಅಂತ ಮಾಡಿದೇವಿ. ಇವೆಲ್ಲ ಐಡ್ಲಿಂಗ್ ಇವು. ನಾವೆಷ್ಟು ಫಾಸ್ಟ್ ಅಲ್ಲಿ ದುಡಿದ್ರು ಅದು ಏನ್ ತಗೋಬೇಕು ಅಂತ ಆಗುತ್ತೆ. ಈ ಕಡೆ ಬಂದ್ಬಿಟ್ಟು ಐದು ರ್ಯಾಕ್ ಇದೆ.
ತುಂಬಾ ಸ್ಟೋರೇಜ್ ಇದೆ, ಮೇಲೆಲ್ಲ ಸ್ಟೋರೇಜ್ ಇದೆ.
ಫಸ್ಟ್ ಅಷ್ಟು ಸ್ಟೋರೇಜ್ ಇದೆ.
ಹಾ.
ಇಷ್ಟು ಪರ್ಪಲ್ ಲೈಟ್. ಇದು dining hall.
Open kitchen.
Open kitchen. ದೇವ್ರ ಮನೆ.
ಡಿಸೈನ್ ಎಲ್ಲ ಮಾಡ್ಸಿದೀರಾ, ಚೆನ್ನಾಗಿದೆ. ಇದು ಪಿಕಾಕ್ ಡಿಸೈನ್ ಇದೆ ಅಲ್ವಾ? ಬಗ್ಗೆ ಏನಾದ್ರು ಹೇಳ್ತೀರಾ? ಏನಾದ್ರು ಏನಾದ್ರು ವುಡ್ಡಿಂದು ಏನಾದ್ರು?
ದೇವ್ರ ಮನೆ ಎಲ್ಲ ಪಿ ಒ ಪಿ, ಡೈನಿಂಗ್ ಅಲ್ಲೆಲ್ಲ ಪಿ ಒ ಪಿ, ಬೆಡ್ರೂಮ್ ಅಲ್ಲೆಲ್ಲ ಪಿ ಒ ಪಿ, ಹಾಲೆಲ್ಲ ಪಿ ಒ ಪಿ.
ಏನೋ ಇದೆ ಅಲ್ವಾ?
ಇದು ಬೇಕಾದ್ರೆ ಸ್ಟೋರೇಜ್ ಮಾಡ್ಕೋಬಹುದು.
ಹಾ.
ವಾಷಿಂಗ್ ವಾಷಿಂಗ್ ಮಿಷಿನ್ ಇಟ್ಕೋಬಹುದು ಇಲ್ಲಿ.
ಹಾ.
ಸ್ಟೋರ್ ರೂಮ್ ಮಾಡ್ಕೋಬಹುದು.
Option.
Two in two in one option.
ಹಾ, ಆಪ್ಷನ್ ಇದು. ಇದೆರಡು ಏರಿಯಾದಲ್ಲಿ ಇದೆ ಅಂತ.
ಇದು ಈಶಾನ್ಯ ಮೂಲೆಗೆ ಏನು ವಾಸ್ತು ಪ್ರಕಾರ ನೀರು ಹರಿಬೇಕು, ಆ ನೀರಿಗೆ ತಕ್ಕಂತೆ
ಹ್ಮ್. ಇಲ್ಲಿ ಮಾಡ್ಸಿದೀರಾ?
ಮಾಡಿಸಿದೆ. ಅಲ್ಲಿ ಬಂದ್ಬಿಟ್ಟು ಗ್ಲೋಸಲ್ ಪಿಂಕ್ ಅಂತಂದು.
ಹಾ.
ಇದೆಲ್ಲ two by four vitrified tiles ಆಗಲಿ, ಬಾತ್ರೂಮ್ ಆಗಲಿ, ದೇವ್ರ ಮನೆ ಆಗಲಿ ಟೂ ಬೈ ಫೋರ್. ಇದೆಲ್ಲ ಗ್ಲಾಸ್, ಶೋಕೇಸ್ ಗ್ಲಾಸ್.
ಹೌದಾ?
ಕರೆಂಟ್ ಇದೆ.
ಅಂದ್ರೆ ಆನಲ್ಲಿ ಇದೆ, ಆಫ್ ಅಲ್ಲಿ ಇದೆ?
ಆನಲ್ಲಿ ಇದೆ.
ಆನಲ್ಲಿ ಇದೆ.
ಆನಲ್ಲಿ ಇದೆ. ಆನ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಶೋ ಪೀಸ್.
ಹ್ಮ್.
ಚೆನ್ನಾಗಿ.
ಇದೆಲ್ಲ ಸ್ಲೈಡಿಂಗು. ಇವೆಲ್ಲ ಐಡ್ಲಿಂಗ್. ನಾವ್ ಎಷ್ಟು ಫಾಸ್ಟ್ ಆಗಿ ದುಡಿದ್ರು ಆ ತಾನಟಿ ತಾನೇ ಅದು ಅಲ್ಲಿಗೆ ಐಡ್ಲಿಂಗ್ ಬಂದು ಕ್ಲೋಸ್ ಆಗುತ್ತೆ. ಎರಡು ಡ್ರಾ ಇದೆ. ಸೌಂಡ್ ಆಗಲ್ಲ, ಬಟ್ ಬಟ್ ಅಂತ ಏನ್ ಸೌಂಡ್ ಆಗಲ್ಲ. ಎಷ್ಟು ಫಾಸ್ಟ್ ದುಡಿದ್ರು ಅದು ಲೈಟ್ ಆಗಿ ಕೂರುತ್ತೆ ಅದು.
ಲೈಟ್ ಆಗಿ.
ಎಲ್ಲ ಎರಡು ಡ್ರಾ ಇದೆ.
ಅಲ್ವಾ? ಇವಾಗ ಇನ್ನೊಂದು ಬೆಡ್ರೂಮ್. ಇಲ್ಲೂ ಸಹ ಸೈಡ್ ವಾರ್ಡ್ರೋಬ್ ಐತೆ. ಇದು ತುಂಬಾ ಸ್ಪೇಸ್ ಕೊಟ್ಟಿದ್ದಾರೆ.
ಇದು ವಾರ್ಡ್ರೋಬ್. ಇದು ಇದು ಐಡ್ಲಿಂಗ್. ಲಾಕ್ ಒಂದಿದೆ,
ಹಾ.
ಸಸ್ಪೆನ್ಸ್ ಲಾಕ್ ಒಂದಿದೆ.
ಹಾ ಹಾ ಮಾಡಲ್ಲ.
ಹಿಂಗ್ ಮಾಡಿ ಹಿಂಗ್ ಎತ್ತಿ ಹಿಂಗ್ ತೆಳಗ್ ಇಳಿಸ್ಕೋಬೇಕು ಇದನ್ನ.
ಹಾ.
ಇದನ್ನ ಇಳಿಸ್ಕೊಂಡು ಆಮೇಲೆ ಇದನ್ನ ಹಾಕಿ ಕೂರ್ಸಿದ್ರೆ ಅದು ಏನು ಕಾಣಲ್ಲ ಅದು.
ಹೌದಾ?
ಹ್ಮ್.
ಹ್ಮ್.
ಚೆನ್ನಾಗಿತ್ತು idea.
Attach bathroom, ಸಿಂಕ್ ಇದೆ, ವೆಸ್ಟರ್ನ್ ಕಮೋಡ್ ಇದೆ.
ಸರ್, ಇದು ಹಾ ಅಂದ್ರೆ ಬೋರ್ ಇದೆನಾ?
ಇದು ಒಂದು ten thousand ten thousand litres ಬೋರ್ ಇದೆ.
ಹಾ
ಒಂದು ಐದೂವರೆ ಇಂಚು ನೀರು ಬಿದ್ದಿದೆ. ಟೂ ಹಂಡ್ರೆಡ್ ಫೀಟ್ ಬೋರ್ ಹೊಡ್ಸಿದೆ. ತೊಟ್ಟಿ ಇದು, ವಾ ಇದು ಸಂಪು, ಅದು ಬೋರು.
ಹಾ ಅಲ್ಲ, ಆನ್ ಮಾಡ್ಕೊಳ್ಳೋದು.
ಅಲ್ಲಿ ಆನ್ ಮಾಡ್ಕೊಳ್ಳೋದು. ಯಾವ ಉದ್ದ ಎಷ್ಟು ದೊಡ್ಡ ಕಾರ್ ಇದ್ರೂ ತಂದು ನಿಲ್ಸ್ಬೋದು. ಹತ್ತೊಂಬತ್ತು ಅಡಿ ಉದ್ದ ಇದೆ, ಹನ್ನೆರಡು ಹನ್ನೆರಡು ಕಾಲಡಿ ಅಗಲ ಇದೆ ಕಾರ್ ಪಾರ್ಕಿಂಗ್.
ಹ್ಮ್
ಔಟ್ ಸೈಡ್ ಎಲ್ಲ ಲೈಟ್ ಇದೆ, ಎಲ್ಲ ಜಿ ಎಂ ಲೈಟು.
ಇದು ಎರಡು ಗೇಟ್ ಇದಾವೆ.
ಮತ್ತೆ ಎರಡು ಗೇಟ್ ಇದೆ, ಒಂದು ಸಿಂಗಲ್ ಗೇಟು, ಎರಡು car parking double gate.
Sir, ಇದು ಎಲ್ಲಿ ಬರುತ್ತೆ, ಏನು ಅಡ್ರೆಸ್ ಬಗ್ಗೆ ಹೇಳ್ತೀರಾ?
ಬಿಟ್ಟು ಮೇಡಮ್ ಅವರೇ, ಇದು ಉತ್ತಮ್ ಲೇಔಟ್ ಇಂದ ಆರ್ಚ್ ಇದೆಯಲ್ಲ, ಅಲ್ಲಿಂದ ಸ್ಟ್ರೈಟ್ ಬಂದ್ರೆ ಆರನೇ ಕ್ರಾಸು.
ಮತ್ತೆ ಇಲ್ಲಿಗೆ ಮಾರ್ಕೆಟ್ ಎಲ್ಲ ಹತ್ರ ಆಗುತ್ತಾ?
ಇಲ್ಲೆಲ್ಲ ಒಂದು kilometre market, K S R C bus stand, P B road, Pune to Bengaluru highway ಎಲ್ಲ ಪಕ್ಕನೇ ಇದೆ, ಎಲ್ಲ ನಿಯರ್ ಇದೆ.
ಎಲ್ಲ ನಿಯರ್ ಆಗುತ್ತೆ.
ಫ್ರೆಂಡ್ಸ್, ಈ ಮನೆ ದಾವಣಗೆರೆಗೆ ತುಂಬಾ ಹತ್ತಿರವಾಗಿರುವಂಥ Avaragere ಉತ್ತಮ ಬಡಾವಣೆ ತರ್ಟಿ ಫಿಫ್ಟಿ ಸೈಟಲ್ಲಿ ಬ್ಯೂಟಿಫುಲ್ ಆಗಿರೋ ಮನೆ ಸೇಲ್ಗಿದೆ. ನಿಮಗೆ ಇಂಟ್ರೆಸ್ಟ್ ಇದೆ ಅನ್ನೋದಾದ್ರೆ SPOORTHI SHINE insta I D ಅಲ್ಲಿ ಬಂದು ನೀವು ಡಿ ಎಂ ಮಾಡ್ಬೋದು. ಇವರ ಕಾಂಟ್ಯಾಕ್ಟ್ ನಿಮಗೆ ಸಿಗುತ್ತೆ. ಯಾವ ಬ್ರೋಕರ್ಗಳ ಮಧ್ಯಸ್ಥಿಕೆ ಇಲ್ಲದೆ ಡೈರೆಕ್ಟ್ ಆಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಫ್ರೆಂಡ್ಸ್, ಇಲ್ಲೆಲ್ಲ ಕೆಳಗೆಲ್ಲ ನೋಡಿದ್ವಿ ನಾವ್ ಇವಾಗ. ಈಗ ಮತ್ತೆ ನಾವು ಮನೆ ಮೇಲೆ ಕಟ್ಟಿಸ್ಬೇಕು ಅನ್ನೋದಾದ್ರೆ ಹೇಗಿದೆ ಮನೆ ನೋಡ್ಕೊಂಡ್ ಬರೋಣ ಮೇಲೆ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ನೋಡಿದ್ರಲ್ವಾ, ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಮತ್ತೆ ನಾವು ಮೇಲೆ ಮನೆ ಕಟ್ತೀವಿ ಅನ್ನೋದಾದರೆ ಸಿಕ್ಸ್ಟೀನ್ ಪಿಲ್ಲರ್ ಸಹ ಇದೆ. ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಥರ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ friends. Thanks for watching. Bye.